Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಹಬ್ಬದ ಪ್ರಯುಕ್ತ ಅಜ್ಜಿ ಮನೆಗೆ ನೀನು ರೋಹಿಣಿನ ಶಾಂತಿನ ಕರೆಸಲೇಬೇಕು ಅಂತ ಹೇಳಿ ಹಠ ಹಿಡಿತಾರೆ. ಕೊನೆಗೆ ವಿಧಿ ಇಲ್ದಿರ ಮನೋಜು ರೋಹಿಣಿಗೆ ಫೋನ್ ಮಾಡಿ ನೀನು ಬರಲೇಬೇಕು ಅಂತ ಹೇಳಿ ಕೇಳಿಕೊಂಡಾಗ ಈ ಕಡೆ ರೋಹಿಣಿನೂ ಬರೋಕ್ಕೆ ಒಪ್ಕೊತಾಳೆ. ಹಾಗೆ ಶಾಂತಿ ಅವರು ರಂಗನಾಥ್ ಅವರು ಕರೆಸ್ತಾರೆ. ಈ ಕಡೆ ಮನೇಲಿ ಹಬ್ಬದ ತಯಾರಿ ಎಲ್ಲ ನಡ್ತಿರತ್ತೆ. ಈ ಕಡೆ ಮನೆಯವರೆಲ್ಲ ಡಿಸೈಡ್ ಮಾಡಿರ್ತಾರೆ, ಹೇಗಾದರೂ ಮಾಡಿ ಇವರಿಬ್ಬರು ಮುನಿಸು ದೂರ ಮಾಡಬೇಕು, ಮನೆಯವರೆಲ್ಲ ಚೆನ್ನಾಗಿರಬೇಕು ಅಂತ ಹೇಳಿ. ಈ ಕಡೆ ರಂಗನಾಥ್ ಅವರು ಕೇಳ್ತಾರೆ, ನೀನು ಯಾಕಮ್ಮ ಸುಳ್ಳು ಹೇಳ್ದೆ ಅಂತ ಹೇಳಿದಾಗ ಈ ಕಡೆ ರೋಹಿಣಿ ಹೇಳ್ತಾ ಇರ್ತಾರೆ, ಮಾವ ಯಾವಾಗಲೂ ಯಾವಾಗಲೂ ಅಷ್ಟೇ ನಿಮ್ಮ ಅಪ್ಪನಿಗೆ ಹೇಳಿ ದುಡ್ಡು ತೆಕ್ಕೊಂಬ, ದುಡ್ಡು ಕಳಿಸು ಅಂತಲೇ ಹೇಳಿ ಹೇಳ್ತಾನೇ ಇದ್ದರು, ಹಾಗಾಗಿ ನಾನು ಸತ್ಯ ಹೇಳೋಕ್ಕೆ ಆಗ್ತಾ ಇರಲಿಲ್ಲ ಅಂತ ರೋಹಿಣಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶಾಂತಿಯವ್ರಿಗೆ ಕೋಪ ಬರುತ್ತೆ. ಏನೇ ನಿಮ್ಮಪ್ಪ ಮಲೇಷ್ಯಾದಲ್ಲಿದ್ದಾರಾ ಅಂತ ಹೇಳಿ ಕೇಳಿದಾಗ ಈ ಕಡೆ ರಂಗನಾಥ್ ಅವರು ಬಂದು, ಏಯ್ ತಿಳ್ಕೊಳ್ಳೆ ನಿಷ್ಠ ಮುಂಡೆದೆ, ಹಾಂ ನೀನು ಈ ದುಡ್ಡಿನ ಆಸೆಯಿಂದನೇ ಕಣೆ ಅವಳು ಇಷ್ಟೆಲ್ಲ ಸುಳ್ಳು ಹೇಳಿದ್ದು ಹಾಂ ಅಂತ ಹೇಳಿ ಬೈತಾ ಇರ್ತಾರೆ. ಅಷ್ಟೊತ್ತಿಗೆ ಸೂರ್ಯ, ಅವೆಲ್ಲ ಹೆಂಗಾದರೂ ಹಾಳಾಗೋಗಲಿ, ಈಗ ಆ ವಿಚಾರ ಎಲ್ಲ ಬೇಡ, ನನಗೆ ಇನ್ನೊಂದು ಸತ್ಯನೂ ನೀನು ಹೇಳಿಬಿಡು ಅಂತ ಹೇಳಿ ಸೂರ್ಯ ಈ ಕಡೆ ಹೇಳಿದ ತಕ್ಷಣ ಈ ಕಡೆ ಮನೆಯವರಿಗೆಲ್ಲ ಆಶ್ಚರ್ಯ ಆಗುತ್ತೆ. ರೋಹಿಣಿ ಭಯ ಪಡ್ತಾ ಇರ್ತಾಳೆ, ಇವನು ಎಲ್ಲಿ ಕ್ರಿಶ್ ಬಗ್ಗೆ ಕೇಳ್ತಾನೆ, ಅವನ ಬಗ್ಗೆ ಸತ್ಯ ಬಾಯಿ ಬಿಡಿಸ್ತಾನ ಏನ ಅಂತ ಹೇಳಿ ಗಾಬರಿ ಆಗಿರ್ತಾಳೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಸೂರ್ಯ ಯಾವ ಸತ್ಯನ ಹೊರಗಡೆ ತರ್ತಾನೆ, ಕ್ರಿಶ್ ಬಗ್ಗೆ ಎಲ್ಲರಿಗೂ ನಿಜ ಗೊತ್ತಾಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋ ಪೂರ್ತಿ ವಾಚ್ ಮಾಡಿ. Thank you, ಧನ್ಯವಾದಗಳು. ಸಪೋರ್ಟ್ ಮಾಡಿ.